ಏನು ಹೆಸರು? ಏನು ಹೆಸರು? ರಾಘು ನಾಗಭೂಷಣ್. ಯಾವ ಊರು?
ಬಂಧುಗಳೇ, ಓಕೆ ಆ ಬಂಧುಗಳೇ, ನಾವು ಇಲ್ಲಿ ಇವತ್ತು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಪ್ಪ ಗ್ರಾಮ ಗ್ರಾಮದಲ್ಲಿದ್ದೀವಿ. ನ್ಯಾಷನಲ್ ಹೈವೇ, ಈ ನ್ಯಾಷನಲ್ ಹೈವೇನಲ್ಲಿ ಆ ಈತ ಒಬ್ಬ ವ್ಯಕ್ತಿ ಅನಾಥವಾಗಿದ್ದಾನೆ. ಈ ಈ ಒಂದು ಏರಿಯಾದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಆ, ಎರಡು ವಾರಗಳಿಂದ ತಿರುಗ್ತಾ ಇದ್ದಾರೆ ಅಂತೇಳಿ ವಿಷಯ ಕೇಳ್ಪಟ್ಟ ನಮ್ಮ ಸತೀಶ್ ಅಂಗಡಿಯವರಿಗೆ ವಿಷಯ ಇಲ್ಲಿ ಯಾರು ಮುಟ್ಟಿಸಿದ್ದು?
ಇಲ್ಲ, ಒಂದು ಎರಡು ವಾರ. ನಮ್ಮ ಪ್ರವೀಣ್ ಪ್ರವೀಣ್
ಪ್ರವೀಣ್ ಅಂತೇಳಿ ಈ ತಾಳಗುಪ್ಪ ಭಾಗದವರು ವಿಷಯ ತಿಳಿಸಿರ್ತಾರೆ. ಈಗ ಇವರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತೇಳಿ, ಪ್ರಾಣಿಗಿಂತನೂ ಕಡೆಯಾಗಿ ಇವರು ಇದ್ದಾರೆ. ಇವರ ಹೆಸರು ಒಂಚೂರು ಕೇಳ್ರಿ.
ಹೆಸರೇನು?
ನಾಗಭೂ ನಾಗಭೂಷಣ ಅಂತೇಳಿ. ಹೆಚ್ಚು ಕಮ್ಮಿ ಇವರು ಒಂದು ಮೂವತ್ತೈದರಿಂದ ನಲವತ್ತು ವರ್ಷದ ಆಸುಪಾಸ್ನವರು. ಆ ನಿಮ್ಮ ಊರು? ಇವರ ಊರು ಹೊನ್ನಾವರ. ಆ ತಂದೆ ತಾಯಿ ಇದ್ದಾರಾ? ಯಾರು ಇಲ್ವಾ? ಒಬ್ರೆ. ಇವ್ರೊಬ್ರೇ ಅನಾಥವಾಗಿದ್ದಾರೆ ಅನ್ನೋದು ವಿಷಯ ಕೇಳ್ಪಟ್ಟಿದ್ದೀವಿ. ಆ ಅವರ ವೇಷಭೂಷಣಗಳು ಮತ್ತೆ ಎಲ್ಲ ನೋಡಿದ್ರೆ ನಿಮಗೆಲ್ಲರಿಗೂ ಅರ್ಥ ಆಗ್ತದೆ. ಆ ಹಾಗೇನೆ ನಾವು ಈ ಭಾಗದಲ್ಲಿ ಆ, ಇವತ್ತು ಬೆ- ಬೆಳಗ್ಗೆ ನಾವು ಸಾಗರದಿಂದ ಬಂದಿದ್ದೀವಿ. ಇವರನ್ನ ಆ, ರಕ್ಷಣೆ ಮತ್ತು ಸುರಕ್ಷತೆ ಬಗ್ಗೆ ಯೋಚನೆ ಮಾಡಿಕೊಂಡು ನಾನು ಮತ್ತೆ ಸತೀಶ್ ಅಂಗಡಿ, ಆ, ನನ್ನ ಹೆಸರು ಶಶಿಕಾಂತ್ ಅಂತೇಳಿ. ಆ, ಆ, ಈಗಾಗಲೇ ಹಲವಾರು ವರ್ಷಗಳಿಂದ ಈ ತರ ಅನಾಥರನ್ನ ನಾವು ಆ, ರಕ್ಷಣೆ ಮಾಡ್ತಾ ಬಂದಿದ್ದೀವಿ. ಆ, ಇವತ್ತು ಬೆಳಿಗ್ಗೆ, ನಿನ್ನೆ ರಾತ್ರಿ ಅಲ್ಲ ಹೇಳಿದ್ದು ಫೋನ್ ಮಾಡಿ, ಸತೀಶ್ ಅಂಗಡಿಯವರು ನಿನ್ನೆ ರಾತ್ರಿ ಫೋನ್ ಮಾಡಿ ಈ ತರ ತಾಳಗುಪ್ಪದಲ್ಲಿ ಆ, ನಮ್ಮ ಸ್ನೇಹಿತರೊಬ್ರು ಯಾರೋ ಇದ್ದಾರೆ, ನಾಗಭೂಷಣ ಅನ್ನೋ ವ್ಯಕ್ತಿ ಇದ್ದಾರೆ ಅಂತ ಹೇಳಿದಾಗ ನಾವು ಇಲ್ಲಿಗೆ ಬಂದಿದ್ದೀವಿ. ಆ, ಒಟ್ಟಾರೆ ಬಂದಿರೋ ಉದ್ದೇಶ ಏನಂತಂದ್ರೆ ಒಂದು ಮಾನವೀಯತೆ ಆ, ಮೆರೆಯೋದಕ್ಕೋಸ್ಕರ, ಇದು ಎಲ್ಲರಿಗೂ ಒಂದು ಅವೇರ್ನೆಸ್ ಆಗ್ಲಿ. ವಿಡಿಯೋ ಮಾಡೋದು ಯಾತಕ್ಕೆ ಅಂತಂದ್ರೆ ಒಂದು ಜಾಗೃತಿಗೋಸ್ಕರ ಅಂತ ನಾವು ಆ, ತಿಳ್ಕೊಂಡಿದೀವಿ. ಆ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದನೂ ಕೂಡ ಈ ತರ ಸೇವೆ ಮಾಡ್ತಾ ಇದ್ದೀವಿ. ಪ್ರಾಣಿಗಳ ತರ ಬದುಕಬಾರ್ದು ಅನ್ನೋದು ಒಂದೇ ಆಸೆ. ಕಾನೂನಿನ ಅಡಿನಲ್ಲಿ ಇವ್ರಿಗೆ ಏನೇನ್ ಬೇಕು ಅದೆಲ್ಲ ಆಗ್ಬೇಕು. ಆ ಅನಾಥರಾದಾಗ ಅನಾಥರು ಅಂತ ನಾವು ಬಿಟ್ಟು ಹೋಗ್ಬಿಟ್ರೆ ಮುಂದೆ ಯಾರು ಇವರಿಗೆ ರಕ್ಷಣೆ ಮಾಡೋಂಥದ್ದು? ಶಿವಮೊಗ್ಗ ಜಿಲ್ಲಾ ಅಧಿಕಾರಿಗಳು, ಡಿ ಸಿ ಸಾಹೇಬ್ರೆ, ನಿಮ್ಮ ಇದ್ದಾಗ ನಿಮ್ಮ ಇಲಾಖೆಯ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳನ್ನ ಕರೆಸಿ ಇವರ ಆ ಒಂದು ಆರೈಕೆಗೋಸ್ಕರ ತಾವು ಮುಂದಾಗ್ಬೇಕು. ಆ ಇಷ್ಟು ಹೇಳ್ತಾ ಆ ಸತೀಶ್ ಕೂಡ ಒಂದೆರಡು ಮಾತಾಡ್ತಾರೆ.
ಫ್ಲೈಟ್ ಮುಡಿ, ಫ್ಲೈಟ್ ಮುಡಿ ಯಾಕೆ?
ಲೈವ್ ಅಲ್ಲಿ ನಡೀತಾ ಇದೆ.
ಇವರೇ ಒಂಚೂರು ಇದು ಕೊಡಿ, ಫೋನ್ ಮಾಡಿ.
ನಮಸ್ಕಾರ ಬಂಧುಗಳೇ, ಇವತ್ತು ನಿನ್ನೆ ದಿನ ರಾತ್ರಿ ನನಗೆ ಸುಮಾರು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಇಲ್ಲಿ ಸಾರ್ವಜನಿಕರೊಬ್ರು ಪ್ರವೀಣ್ ಅನ್ನೋರು ಒಬ್ರು ಕರೆ ಮಾಡಿದ್ರು. ಈ ತರ ಒಬ್ರು ಆ ಇಲ್ಲೊಬ್ರು ಸಾರ್ವಜನಿಕರಿದ್ದಾರೆ, ಅವರಿಗೆ ಆರೋಗ್ಯ ಸ್ಥಿತಿ ಇದಿಲ್ಲ, ಮತ್ತೆ ಬಟ್ಟೆಗಳೆಲ್ಲ ನೋಡಿ ಹೇಗಿದೆ, ಮತ್ತೆ ಇವ್ರು ಕೇಳಿದ್ರೆ ಹೊನ್ನಾವರದವರು ಅಂತ. ಹ ಈಗ ನಾವು ಒನ್ ಒನ್ ಟೂ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ. ಆ ನಿನ್ನೆ ರಾತ್ರಿ ನಂಗೆ ಕಾಲ್ ಬಂದಾಗ ನಾನು ನೋಡ್ತೀನಿ ಅಂತ ಹೇಳಿದಾಗ ಇವರು ಫೋಟೋ ಕಳ್ಸಿದ್ರು. ನಾವು ಬೆಳಗ್ಗೆನೆ ಬಂದಿದ್ವಿ ಇಲ್ಲಿಗೆ. ಇವ್ರ ಪರಿಸ್ಥಿತಿ ನೋಡಿದ್ರೆ ತುಂಬಾ ಚಿಂತಾಜನಕವಾಗಿದೆ. ಇವರು ಕೇಳಿದ್ರೆ ಅಪ್ಪ ಅಮ್ಮ ಸತ್ತೋಗಿದ್ದಾರಂತೆ. ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ ಇದ್ದಾರಾ? ಒಬ್ರೇ ಅಂತ ಹೇಳಿದ್ದಾರೆ. ಇಲ್ಲಿ ಸರ್ಕಾರದಿಂದ ಸಾಕಷ್ಟು ಕಾನೂನುಗಳಿದಾವೆ. ಇವತ್ತು ಭಿಕ್ಷುಕರು ಕೂಡ ಕಾಪಾಡುವಂತ ಕಾನೂನುಗಳಿದಾವೆ. ಮತ್ತೆ ಏನು ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ನಗರಸಭೆಯಲ್ಲಿ ಎಲ್ಲದರಲ್ಲೂ ಕೂಡ ಇಲ್ಲಿ ಭಿಕ್ಷುಕರಿಗೋಸ್ಕರ ಮೂರ್ ಪರ್ಸೆಂಟ್ ಸೆಸ್ ಕೂಡ ಕಟ್ ಮಾಡ್ಕೊಂತಾರೆ. ಮತ್ತೆ ಸರ್ಕಾರ ಏನ್ ಮಾಡ್ತಾರೆ, ಇವ್ರ ಇಂಥವ್ರನ್ನೆಲ್ಲ ಕಾಪಾಡೋರು ಯಾರು?
ಹಲೋ ಮೇಡಮ್, ಹಲೋ
ಈಗ ಒಂದು ಗ್ರಾಮ ಪಂಚಾಯತಿ ಅಧಿಕಾರಿ
ಮೇಡಮ್ ಅವರೇ, ನಾವಿಲ್ಲಿ ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕಿನ ತಾಳಗುಪ್ಪದಲ್ಲಿದ್ದೀವಿ. ಯಾರೋ ಒಬ್ರು ಅನಾಥರು ಹೊನ್ನಾವರದಿಂದ ಇಲ್ಲಿ ಅನಾಥರವಾಗಿ ಇದ್ದಾರೆ. ಅವರು ಪ್ರಾಣಿ ತರ ಬದುಕ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಒಂದೊಂಟು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದೀವಿ. ದಯವಿಟ್ಟು ಪೊಲೀಸ್ನವ್ರಿಗೆ ಕಳಿಸಿ. ಆ, ಶಶಿಕಾಂತ್ ಎಂ ಎಸ್, ಶಶಿಧ್ವನಿ ಪತ್ರಿಕೆ ಸಂಪಾದಕರು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ತಾಳಗುಪ್ಪದ ನ್ಯಾಷನಲ್ ಹೈವೇ, ಇಲ್ಲಿ ಮೈನ್ ರೋಡಲ್ಲಿ ಇದ್ದೀವಿ ತಾಳಗುಪ್ಪದಲ್ಲಿ. S national highway S B I bank ಹತ್ತಿರ, ಪೊಲೀಸ್ ಪೊಲೀಸ್ ಸ್ಟೇಷನ್ ಹತ್ರ, S B I bank, Talaguppa. Okay, Sagara ಇಲ್ಲಿ ತಾಳಗುಪ್ಪನೂ ಇದೆ, ನಿಯರ್ ತಾಳಗುಪ್ಪ. ಹ್ಮ್, ತಾಳಗುಪ್ಪ ಪೊಲೀಸ್ ಸ್ಟೇಷನ್. ಹೌದೌದೌದೌದು, ಇಲ್ಲೇ ಪೊಲೀಸ್ ಸ್ಟೇಷನ್ ಕೂಡ ಇಲ್ಲೇ ಇದೆ, out station. Okay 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 madam, okay okay. ಹೌದೌದೌದು, ಇನ್ಕಮಿಂಗ್ ಕಾಲ್ ಇದೆಯಲ್ಲ, ಇನ್ಕಮಿಂಗ್ ಕಾಲ್ ಇದೆ ಇದೆ ಇದೆ.
ಓಯ್ ಓಯ್ ಓಯ್.
ಹಾ.
ಅಪ್ಪಣ್.
ಹ್ಮ್ ಅದೇ ತೋರ್ಸು, ನಿಂಗೆ ಏಟಾಗಿದೆಯಲ್ಲ ತೋರ್ಸೋದು. ಏನು ಆಪರೇಷನ್ ತೋರ್ಸೋದು?
ಮೇಡಮ್, ಫಸ್ಟ್ ಎರಡ್ ಸಾವಿರದ ಹದಿನಾಲ್ಕು ನೆನಪಿದೆ ನಿಮಗೆ? ಆ ವಿನೋದಮ್ಮ ಕರ್ಕೊಂಡು ಹೋಗಿದ್ದು, ಚೀಲ ಚೀಲ ರಾಶಿ ಸ್ಟೂಡೆಂಟ್ಸ್ ಇದ್ವಲ್ಲ ನಾವು.
ಇದು ಎಂಟೂವರೆ ಇಂಚು ಹೊಲಿಗೆ,
ಆ ಲಲಿತಮ್ಮ
ಇಲ್ಲಿ ಹೊಲಿಗೆ ಹಾಕಿದ್ದು ಇಲ್ಲಿಂದ.
ಅಲ್ಲಪ್ಪ, ಆ ಕಡೆ ಅದಲ್ಲ, ಆ ಕಡೆ ಆ ಕಡೆ ಏನೋ ಇದಾಗಿದೆಯಲ್ಲ.
ಇದು ಎಂಟೂವರೆ ಇಂಚು ಹೊಲಿಗೆ ಹಾಕಿದ್ದು ಮೇಜರ್ ಸರ್ಜರಿ.
ಅಲ್ಲಪ್ಪ, ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ ಇದಾಗಿದೆ ನೋಡು.
ಈಗ ನಿಮಗೆ ವರ್ಷ ವಯಸ್ಸು ಎಷ್ಟಾಯಿತು? ನೀವು ಮೂವತ್ತು ವರ್ಷ, ನನಗಿದೆ ವಯಸ್ಸಾಗಿ
ಇದೇ ಒಳ್ಳೆ ಬಾಟ್ಲಿ ಹಾಕೊಂಬೋದಿತ್ತಲ್ಲ, ಆಚೆ ಆ ಬಾಟ್ಲಿ ಯಾಕೆ
ಬೇಡ, ಇದು ಸಾಕು.
ಹಾ
ಇದು ಒಂದು ಬಾಟ್ಲಿ ಸಾಕು.
ಫೋಟೋ ಹೊಡಿರ್ತಾರೆ.
ಹ್ಮ್
ನಡ್ಕೊಂಡ್ ಬಂದದ್ದು. ಊರ ಊರಿದು ಮುರುಡೇಶ್ವರ ಹೊನ್ನಾವರದಲ್ಲಿ ಇನ್ನೊಂದು ನಾಲ್ಕು ವರ್ಷ ಆಯ್ತು.
ಊರು ದೂರ.
ಅಲ್ಲಿ ನಾವು ಇಲ್ಲೇ ಹೊನ್ನಾವರದಲ್ಲೇ ಇರುದು. ಹೊನ್ನಾವರದಲ್ಲಿ
ಇಲ್ಲಿ ಯಾಕೆ ಬಂದ್ಯಪ್ಪ?
ಇಲ್ಲ, ಈ ಊರಲ್ಲಿ ನಾವು ಇಲ್ಲಿ ಟೆಂಪೋ ಗಾಡಿ ಉಂಟು ಇಲ್ಲಿ ಹೊನ್ನಾವರದ ಬಸ್ ಸ್ಟ್ಯಾಂಡ್ ಹತ್ರ.
ಇಲ್ಲಿ ಯಾರ ಹತ್ರ?
ಅಲ್ಲಪ್ಪ, ಈ ಊರಿಗೆ ಯಾಕೆ ಬಂದಿ ಅಂತ ಕೇಳ್ತಾ ಇದಾರೆ.
ಅದು ಹೊನ್ನಾವರ ಸಿದ್ದಾಪುರ ಇದು ಮಾರ್ಗದಲ್ಲಿ ಬಂದದ್ದು. ಸಿದ್ದಾಪುರ ಸಿದ್ದಾಪುರವರೆಗೆ ಹೋಗಿದ್ದೇವೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದ್ದೆ. ಅನ್ನ ಊಟ ಏನು ಸಿಗಲಿಲ್ಲ, ಅಲ್ಲಿ ಮಲಗಿದ್ದೆ.
ಹಾ,
ಸಿದ್ದಾಪುರ ಈಚೆ ಬಂದು ಜೋಗ ಮಾರ್ಗದಲ್ಲಿ ಬಂದದ್ದು.
ಹೊಟ್ಟೆ ಹಸಿದಿದೆಯಾ ನಿಂಗೆ? ತಿಂಡಿ ಬೇಕಾ?
ಹಾ,
ತಿಂಡಿ ಬೇಕಾ? ತಿಂಡಿ ಬೇಕಾ? ಕೊಡ್ಸ್ಬೇಕಾ?
ತಿಂಡಿ ತಿಂಡಿ ಏನು ಬೇಡ, ನಮಗೆ ನೀರು ಸಾಕು.
ನಾಗಭೂಷಣ, ಹಾ
ತಿಂಡಿ ಬೇಡ, ನೀರು ಉಂಟಲ್ಲ.
ನೀರುಂಟಾ? ತಿಂಡಿ ಬೇಕಾದ್ರೆ ಹೇಳು, ಇಲ್ಲಿ ತಂದ್ಸ್ಕೊಡ್ತೀವಿ ಆಯ್ತಾ?
ಬೇಡ ಬೇಡ
ಬ್ರೆಡ್ ಎಲ್ಲ ತಿಂತೀಯಾ?
ಬೇಡ, ನಾವು ಹೋಗ್ತೇವೆ. ಏನು ಬೇಡ
ಊರಿಗೆ ಹೋಗು.
ನಮಗೆ.
ಈಗ ಹೆಂಗೆ ನಡ್ಕೊಂಬಂದ್ಯಾ ನೀನು ಅಲ್ಲಿಂದ?
ಹೌದು, ನಡ್ಕೊಂಡು ಬಂದದ್ದು.
ಎಲ್ಲಿಂದ?
ಗೌರ್ಮೆಂಟ್ ಗಾಡಿ ಹತ್ತಿ ಬಸ್ಸಿಗೆ ಹೋಗ್ಲಿಕ್ಕೆ ಬಿಜಾಪುರ ಹೋಗ್ಬೇಕು.
ಬಸ್ಸಿಗೆ ಹೋಗ್ತೀಯಾ?
ಏ, ಹತ್ಕೊಳ್ಳೋದೇ ಇಲ್ಲ ಯಾವ ಥರ.
ಕುಮಟಾ ಕುಮಟಾಕ್ಕೆ ಹೋಗ್ಬೋದು. ಕುಮಟಾದಿಂದ ಹೊನ್ನಾವರ ಹತ್ತಿರ, ಹೊನ್ನಾವರದಲ್ಲಿ ಒಂದು ಊಟ ಉಂಟು.
ನೀನು ಹೆಂಗೆ ಅಲ್ಲಿಂದ ಹೆಂಗೆ ಹತ್ಕೊಂಡು ಬಂದೆ ಈ ಕಡೆ?
ಇವನಿಗೊಂಚೂರು ಮಲಗ್ತದೆ,
ಹಾಂ,
ನೀ ಅಲ್ಲಿಂದ ಹೆಂಗೆ
ಅವನಿಗೆ ಈ ಕಡೆ ಮಲಗ್ತದೆ.
ಬಸ್ಸಲ್ಲಿ ಬಂದ್ಯಾ,
ಸ್ವಲ್ಪ
ನಡ್ಕೊಂತ ಒನ್ ಅವರಿಂದ ನಡ್ಕೊಂಡೇ ಬಂದೆ
ನಡ್ಕೊಂಡ್ ಬಂದ್ಯಾ?
ಸ್ವಲ್ಪ ಈ ಕಡೆ ಬರೋಣ.
ಏನ್ ಹೆಸರು ನಿಂದು?
ಹೌದು, ನಾವು ಇದೇ ಊರಲ್ಲಿ ನಾಗಭೂಷಣ.
ನಾಗಭೂಷಣ.
ಹೌದು, ಇದೇ ಹೊನ್ನಾವರದಲ್ಲಿ ನಾಲ್ಕು ಮುರುಡೇಶ್ವರ ಈ ಊರಿಗೆ ಬಂದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಬಂದೇವೆ.
ತಾಳೂಪಕ್ಕ?
ಅಲ್ಲ, ತಾಲೂಕು ಅಲ್ಲ, ಮುರುಡೇಶ್ವರಕ್ಕೆ ಬಂದಿದೆ. ಮುರುಡೆ ಹೊನ್ನಾವರ ತಾಲೂಕು.
ಹ್ಮ್.
ಇಲ್ಲಿ ಒನ್ ಈ ಈ ಊರಲ್ಲಿ ಹಾಂ,
ನೀನು ಆಧಾರ್ ಕಾರ್ಡ್ ಎಲ್ಲ ಐತಾ? ಈ ಬಾಟ್ಲಿ ಎಲ್ಲ ಎಂತ ತುಂಬ್ಕೊಡಿ ನಾಗಭೂಷಣ,
ಈ ಬಾಟ್ಲೆಲ್ಲ ಎಂತ ತಗೊಂಡಿದ್ಯಾ?
ಅಲ್ಲ, ಇದು ನೀರು ನಾಲ್ಕು ವರ್ಷದಿಂದ ಈ ಊರಲ್ಲಿ ಇರುದು.
ಕುಡಿಯಕ್ಕೆ ನೀರಿದೆ.
ಹಾಂ ಹೌದು, ಕುಡಿಲಿಕ್ಕೆ ನೀರು.
ಈ ಬಾಟ್ಲೆಲ್ಲ ತಗೊಂಡು ಏನ್ ಮಾಡ್ತೀಯ? ಇಷ್ಟೊಂದು ಬಾಟ್ಲು, ಇಷ್ಟೊಂದು ಬಾಟ್ಲೆಲ್ಲ ತಗೊಂಡು ಏನ್ ಮಾಡ್ತೀಯ?
ಹಾಂ
ಏನೇನು ಇಟ್ಕೊಂಡಿರೋ, ಏನೇನು ಬಾಟ್ಲಲ್ಲಿ ಎಲ್ಲ ಚೀಲದಲ್ಲಿ?
ಹಾಂ, ಬಟ್ಟೆ ಅಲ್ಲ, ಇದು ನಮ್ಮ ಬಟ್ಟೆ ಬೇರೆ. ತಂದೆ ತಾಯಿ ಅಲ್ಲ, ಯಾವ ಪೈಕಿ ಇಲ್ಲಿ ಸಂಬಂಧಕ್ಕೆ ಸಂಬಂಧಕ್ಕೆ ಯಾರಿಲ್ಲ.
ನೀವು ಯಾವ ಪೈಕಿ ಯಾವ ಪೈಕಿ ನೀವು
ತಂದೆ ತಾಯಿ ತೀರ್ಕೊಂಡು ತಂದೆಗೆ ಯಾರು ಹೊಡೆಯುತ್ತಾರೆ ಅಣ್ಣ ತಮ್ಮಂದಿರಿಲ್ಲ, ತಾಯಿಗೆ ಯಾರು ಅಣ್ಣ ತಮ್ಮಂದಿರು ಯಾರು ಇಲ್ಲ. ನಾವೊಂದು ಹನ್ನೊಂದು ವರ್ಷದಿಂದ ಒಬ್ಬನೇ ಇರುದು.
ನೀವು ವಯಸ್ಸು
ವಯಸ್ಸು ನಲವತ್ತೊಂಬತ್ತು ವರ್ಷ.
ಮೊನ್ನೆ ಭಟ್ಕಳದಲ್ಲಿ ಜಿಲ್ಲಾಸ್ಪತ್ರೆ ಕಾರವಾರ ಕರ್ಕೊಂಡು ಹೋದ್ರು. ಎರಡು ವಾರ ಅಲ್ಲಿ ಜಿಲ್ಲಾಸ್ಪತ್ರೆ ಇದ್ದು ಬಂದರು ಕಾರವಾರ.
ಯಾರು ಕರ್ಕೊಂಡು ಹೋಗಿದ್ರು?
ಇಲ್ಲಿ ಭಟ್ಕಳದಲ್ಲಿ ಕೋರ್ಟ್ ಹತ್ರ ಮೊನ್ನೆ ಕರ್ಕೊಂಡು ಹೋದ್ರು. ಆಂಬುಲೆನ್ಸ್ ಅಲ್ಲಿ ಹಾಕಿ ಕಾರವಾರ ಜಿಲ್ಲಾಸ್ಪತ್ರೆಯಲ್ಲಿ ಕರ್ಕೊಂಡು ಹೋದ್ರು. ಎರಡು ವಾರ ಆಯ್ತು, ಭಾನುವಾರ.
ಇಲ್ಲ
ಅಲ್ಲಿಂದ ಯಾಕೆ ಬಂದೆ ಈ ಕಡೆ?
ಈಗ ಎಂಟು ಒಂದು ಎಂಟು ಒಂಬತ್ತು ವಾರ ಆಯ್ತು.
ಅಲ್ಲ, ಇಲ್ಲೆಲ್ಲ ಓಪನ್ ಆಗ್ಬಿಟ್ಟಿದೆ ಹೊಟ್ಟೆ.
ಎರಡು ವಾರ ಆದಷ್ಟು ಇಲ್ಲಿ ಒಂದು ವಾರ ಇಲ್ಲಿ ಇದ್ದದ್ದು, ಸಿದ್ದಾಪುರದಲ್ಲಿ ಒಂದು ವಾರ, ಎರಡು ವಾರ ಆಯ್ತು, ಏಳು
ಅವ್ನ್ ಏನಾದ್ರು ತಿಂದ್ರೆ ಇಲ್ಲಿ ಹೊರಗಡೆ ಬಂದ್ಬಿಡತ್ತೆ. ಇಲ್ಲಿ ಓಪನ್ ಆಗ್ಬಿಟ್ಟಿದೆ, ಆಪರೇಷನ್
ಹೌದಾ?
ಒಂಬತ್ತು ವಾರ ಆಯ್ತು.
ಮಾಡಿರೋದು ಓಪನ್ ಆಗ್ಬಿಟ್ಟಿದೆ. ಅವನು ಪೂರ್ತಿ ಸ್ಮೆಲ್ ಬರ್ತಾನೆ. ಈಗ ಇಲ್ಲಿ ಈಗ ನಾವು ಹೋಗಿದ್ಕಾಗಿ ಇಲ್ಲಿಂದ ಸ್ಪೀಡ್ ನಡ್ಕೊ ಬಂದ. ಅಲ್ಲಿ ಎಸ್ ಬಿ ಐ ಬ್ಯಾಂಕ್ ಹತ್ರ ಇದ್ದಿದ್ದು, ನಡ್ಕೊ ಬಂದಿದ್ದು ಇವನು. ಈಗ ಇವನಿಗಿಂದ.
ಹಾ?
ಪ್ಲಾಸ್ಟಿಕ್ ಬಾಟ್ಲಿನೇ ಜಾಸ್ತಿ ತರ್ತಾರಲ್ಲ ಯಾಕೆ ಅವರು ಅಂತಲ್ಲ.
ನೀವು ಒಳ್ಳೆ ಬಾಟ್ಲದ್ದು ನೀರು ಕೊಟ್ಟರು ಅದೇ ಇದ್ರ ಬಾಟ್ಲಿ ಹಾಕೊಂಡ.
ಇದೇನು? ಹೌದೌದು, ಅಲ್ಲಲ್ಲ, ಸುಮಾರು ಜನ ನೋಡಿವಿ ಪ್ಲಾಸ್ಟಿಕ್ ಬಾಟ್ಲಿ ಜಾಸ್ತಿ ಅದು ಸರ್. ಅಲ್ಲ, ನೀವು ಅಬ್ಸರ್ವ್ ಮಾಡಿರಿ, ಜಾಸ್ತಿ ತುಂಬೋದು.
ಮಾಡ್ಲಿಕ್ಕೆ ಆಗದಿದ್ರೆ ಹೊನ್ನಾವರಕ್ಕೆ ಹೋಗ್ಬೇಕು. ಇಲ್ಲಿಂದ ಹೊನ್ನಾವರ ಹತ್ರಕ್ಕೆ ಹೊನ್ನಾವರಕ್ಕೆ ಹೋಗುದು. ಹೊನ್ನಾವರಲ್ಲಿ ಉಂಟಂತೆ.
ಅದೇನದು ಗಂಟು, ಅರಶಿನ ಗಂಟು?
ಹಾ, ಯಾವ್ದು
ಅದೇನು ಗಂಟು ಅಲ್ಲಿ ಒಳಗೆ ಇಟ್ಟಲ್ಲ ಈಗ?
ಇಲ್ಲಿ
ಅಲ್ಲ ಅಲ್ಲ ಅಲ್ಲ, ಬ್ಯಾಗ್ ಒಳಗೆ ಹಾಕ್ತಲ್ಲ.
ಇದ ಇದು ನಮ್ದು
ಹಾ, ಏನದು?
ಇದ ಇದೊಂದು.
ಹ್ಮ್ ಈಗ ನೀ ಸಿದ್ದಾಪುರ ಹೋಗಲ್ಲ?
ಹಾ, ಸಿದ್ದ ಅಲ್ಲ, ಸಿದ್ದ ಸಿದ್ದಾಪುರಕ್ಕೆ ಹೋಗುದಲ್ಲ, ನಮಗೆ ಬೀದರ್ಗೆ ಹೋಗ್ಬೇಕು.
ನೋಡಲ್ಲಿ
ಅಲ್ಲಲ್ಲ, ಇದು ಹೊನ್ನಾವರ ಇಲ್ಲಿ ಬರ್ತದೆ, ಕಾಲೇಜ್ ಹತ್ರ ಬರ್ತದೆ.
ಅಲ್ಲಿ ನೋಡಲ್ಲಿ ಕಾರ್ಗಲ್ಲು ಈ ತರ ಈ ರೂಟ್ ಹಾಕಿದ್ದಾರೆ ನೋಡಲ್ಲಿ, ಒನ್ ಅವರ್ಗೆಲ್ಲ ಅಲ್ಲಿದೆ. ಹ್ಮ್.